ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನ ದಾಬಸ್ಪೇಟೆ ಭಾಗದ ಬರ್ಗೇನಹಳ್ಳಿ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ಬರ್ಗೇನಹಳ್ಳಿಯಲ್ಲಿ ಈ ಬಾರಿ ನೂತನ ಆಡಳಿತ ಮಂಡಳಿಗೆ ಮುಂದಿನ ಐದು ವರ್ಷಗಳ ಅವಧಿಗೆ ಚುನಾವಣೆ ನಡೆದಿತ್ತು. ಇನ್ನು ವಿ ಎಸ್ ಎಸ್ ಎನ್ನ ಈ ಒಂದು ವಿ ಎಸ್ ಎಸ್ ಎನ್ ಹೆಸರು ಇದೀಗ ಕೃಷಿ ಪತ್ತಿನ ಗ್ರಾಮೀಣ ಸಹಕಾರ ಸಂಘವಾಗಿದೆ. ಈ ಹಿನ್ನೆಲೆಯಲ್ಲಿ ಸುಮಾರು ಹನ್ನೆರಡು ಸ್ಥಾನಗಳಿಗೆ ಚುನಾವಣೆ ನಡೆದಿತ್ತು. ಹನ್ನೆರಡು ಸ್ಥಾನಗಳಲ್ಲಿ ಮೈತ್ರಿ ಅಭ್ಯರ್ಥಿಗಳು ಪಾರಮ್ಯ ಬರೆದುವುದು ಕಂಡುಬಂದಿದೆ. ಇನ್ನು ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಅಭ್ಯರ್ಥಿಗಳು ಹನ್ನೊಂದು ಸ್ಥಾನವನ್ನು ಗೆದ್ದಿದ್ದಾರೆ ಹಾಗೂ ಒಂದು ಸ್ಥಾನವನ್ನು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಗೆದ್ದಿದ್ದಾರೆ ಎಂದು ಮೂಲಗಳು ತಿಳಿಸಿವೆ. ಇನ್ನು ಈ ಸಂದರ್ಭದಲ್ಲಿ ಸಹಕಾರ ಸಂಘದಲ್ಲಿ ಯಾವುದೇ ರೀತಿಯಾದಂತಹ ಪಕ್ಷವಿರುವುದಿಲ್ಲ ಎಂಬ ಮಾಹಿತಿಯೂ ಸಹ ಕೇಳಿಬಂದಿದೆ. ಇನ್ನು ವಿದ್ಯುಕ್ತವಾಗಿ ಚುನಾಯಿತರಾದಂತಹ ಅಧಿಕಾರಿಗಳು ಹಾಗೂ ಚುನಾಯಿತರಾದವರನ್ನ ರಿಟರ್ನಿಂಗ್ ಅಧಿಕಾರಿ ಹಾಗೂ ಚುನಾವಣೆ ಗೊತ್ತುಪಡಿಸಿದಂತಹ ಅಧಿಕಾರಿಯಾದ ನಾಗಭೂಷಣ್ ಚುನಾವಣೆಯ ಎಲ್ಲ ರೂಪುರೇಷೆಗಳನ್ನು ತಿಳಿಸಿದರು ಹಾಗೂ ಗೆದ್ದಂತಹ ಎಲ್ಲರಿಗೂ ಸಹ ಪ್ರಮಾಣ ಪತ್ರವನ್ನು ವಿತರಿಸಿ ಗೆದ್ದವರಿಗೆ ಪ್ರಮಾಣ ಪತ್ರ ವಿತರಿಸಿದರು. ಈ ಸಂದರ್ಭದಲ್ಲಿ ಮುಖ್ಯವಾಗಿ ಸಾಲಗಾರರ ಕ್ಷೇತ್ರದಲ್ಲಿ ಸಾಮಾನ್ಯ ಕ್ಷೇತ್ರದಲ್ಲಿ ಮಾಚನಹಳ್ಳಿ ಪಟ್ಟಾಭಿರಾಮಯ್ಯ ಜಯಣ್ಣ ನೂರೈವತ್ನಾಲ್ಕು ಮತಗಳಿಂದ ಗೆದ್ದರೆ, ಬರಗೇನಹಳ್ಳಿಯ ಪುಟ್ಟಗಂಗಯ್ಯ ಬಿ ಆರ್ ನೂರ ನಲವತ್ತೆಂಟು ಮತ ಸಾಮಾನ್ಯ ಕ್ಷೇತ್ರ, ಪರಮೇಶ್ ಬಿ ಎನ್ ನೂರ ಮೂವತ್ತ್ನಾಲ್ಕು ಮತ ಸಾಮಾನ್ಯ ಕ್ಷೇತ್ರ, ನಾರಾಯಣಸ್ವಾಮಿ ಜಿ ನೂರ ಮೂವತ್ತೆರಡು ಮತಗಳು ಸಾಮಾನ್ಯ ಕ್ಷೇತ್ರ, ಶಿವರಾಮಯ್ಯ ಬಿ ಎಚ್ ನೂರಿಪ್ಪತ್ತು ಮತಗಳ ಗಳಿಸಿ ಸಾಮಾನ್ಯ ವಿಭಾಗದಿಂದ ಜಯಗಳಿಸಿದ್ದಾರೆ. ಇನ್ನು ಪರಿಶಿಷ್ಟ ಜಾತಿ ಮೀಸಲು ವಿಭಾಗದಲ್ಲಿ ರವಿಕುಮಾರ್ ನೂರ ಎಂಬತ್ಮೂರು ಮತ ಗಳಿಸಿ ಗೆ- ಜಯಗಳಿಸಿದರೆ, ಶಿವಮ್ಮ ನೂರ ಅರವತ್ತು ಮತಗಳನ್ನು ಗಳಿಸಿ ಪರಿಶಿಷ್ಟ ಪಂಗಡ ಮೀಸಲು ಸ್ಥಾನದಿಂದ ಜಯಗಳಿಸಿದ್ದಾರೆ. ಇನ್ನು ತಿಮ್ಮಪ್ಪ ಜಿ ಎಚ್ ನೂರೈವತ್ತೆಂಟು ಮತ ಗಳಿಸಿ ಹಿಂದುಳಿದ ವರ್ಗ ಪ್ರವರ್ಗ ಎ ಮೀಸಲು ಸ್ಥಾನದಿಂದ ಜಯಗಳಿಸಿದ್ದಾರೆ. ಇನ್ನು ಗಂಗರಾಜಯ್ಯ ನೂರ ಅರವತ್ತಾರು ಮತ ಹಿಂದುಳಿದ ವರ್ಗ ಪ್ರವರ್ಗ ಬಿ ಮೀಸಲು ಹಾಗೂ ರತ್ನಮ್ಮ ನೂರ ಎಪ್ಪತ್ತೆರಡು ಮತ ಮಹಿಳಾ ಮೀಸಲು ಸ್ಥಾನ ಹಾಗೂ ಭದ್ರಮ್ಮ ನೂರ ಅರವತ್ತು ಮತ ಮಹಿಳಾ ಮೀಸಲು ಸ್ಥಾನ ಮತ್ತು ಸಾಲಗಾರರಲ್ಲದ ಕ್ಷೇತ್ರದಲ್ಲಿ ಶಿವಣ್ಣ ಅರವತ್ತೇಳು ಮತಗಳನ್ನು ಪಡೆದು ಜಯಗಳಿಸಿದ್ದಾರೆ. ಇನ್ನು ಒಂದೇ ಸಿಂಡಿಕೇಟ್ನ ಹನ್ನೊಂದು ಮಂದಿ ಜಯಗಳಿಸಿದ್ದಾರೆ, ಒಬ್ಬರು ಅನ್ಯ ಸಿಂಡಿಕೇಟ್ನಿಂದ ಜಯಗಳಿಸಿರುವುದು ಕಂಡುಬಂದಿದೆ. ಇನ್ನು ಈ ಹಿನ್ನೆಲೆಯಲ್ಲಿ ಬರಗೇನಹಳ್ಳಿ ಪ್ರಾಥಮಿಕ ವಿ ಎಸ್ ಎಸ್ ಎನ್ ಸಂಘದ ಆವರಣದಲ್ಲಿ ಸುಮಾರು ನೂರಾರು ಸಂಖ್ಯೆಯಲ್ಲಿ ಜನರು ಜಮಾಯಿಸಿದ್ದರು. ಪಟಾಕಿ ಸಿಡಿಸಿ, ಹೂಮಾಲೆ ಹಂಚ್ ಹಾಕಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿಯ ತಾಲೂಕು ಅಧ್ಯಕ್ಷ ಜಗದೀಶ್ ಚೌಧರಿ ಮಾತನಾಡಿ, ಚುನಾವಣೆ ಹಾಗೂ ಮೈತ್ರಿ ಹಿನ್ನೆಲೆಯಲ್ಲಿ ಮೈತ್ರಿ ಪಕ್ಷಗಳ ಪಾರಮ್ಯದ ಬಗ್ಗೆ ಹಾಗೂ ಯಾವ ರೀತಿ ಚುನಾವಣೆ ನಡೆಯಿತು ಹಾಗೂ ಮುಂದಿನ ದಿನಗಳಲ್ಲಿ ಸಹಕಾರಿ ಸಂಘದಲ್ಲಿ ಚುನಾವಣೆ ನಡೆಯಬಾರದು ಎಂದು ಜಗದೀಶ್ ಚೌಧರಿ ಹೇಳಿದರೆ, ಇನ್ನು ಮುಖ್ಯವಾಗಿ ಮುಖಂಡರಾದಂತಹ ಮಾಚನಹಳ್ಳಿ ಜಯಣ್ಣ, ಪಟ್ಟಾಭಿರಾಮಯ್ಯ ಹಾಗೂ ಪುಟ್ಗಂಗಯ್ಯ ಮಾತನಾಡಿದ್ದು ಹೀಗಿದೆ.
ಇಷ್ಟೇ ಕೇಳೋದು, ಆ ಸೋಲು ಗೆಲುವು ಎರಡು ಸ್ವೀಕಾರ ಮಾಡಲ್ಲ, ಬಟ್ ಗೆದ್ದಿರ್ತಕ್ಕಂಥವ್ರಿಗೆ
ಒಟ್ಟಿನಲ್ಲಿ ಜಗದೀಶ್ ಚೌಧರಿ, ಮಾಚನಹಳ್ಳಿ ಜಯಣ್ಣ ಹಾಗೂ ಪುಟ್ಟಗಂಗಯ್ಯರ ಹೇಳಿಕೆ ಹೀಗಿತ್ತು.
ಹಳ್ಳಿ ವ್ಯವಸಾಯ ಸಹಕಾರ ಸಂಘದ ಚುನಾವಣೆ ಒಂದನೇ ತಾರೀಕು ಇವತ್ತು ನಡೆದಿತ್ತು. ನಾವು ಒಕ್ಕಲೇರದಿಂದ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಕಾರ್ಯಕರ್ತರು ಎಲ್ಲರೂ ಕೂಡ ಸೇರಿ ವ್ಯವಸಾಯ ಸಹಕಾರ ಸಂಘದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಚುನಾವಣೆ ನಡೀಬಾರ್ದು ಅಂತೇಳಿ ಬಹಳ ಪ್ರಯತ್ನ ಪಟ್ಟು, ಯಾಕೆಂದ್ರೆ ವ್ಯವಸಾಯ ಸಹಕಾರ ಸಂಘದಲ್ಲಿ ರೈತರ ಹಣನ ಪೋಲ್ ಮಾಡಬಾರ್ದು, ಸೊಸೈಟಿನ ಯಾವುದೇ ಕಾರಣಕ್ಕೂ ಕೂಡ ದಿವಾಳಿ ಮಟ್ಟ ತಗೊಂಡೋಗ್ಬಾರ್ದು ಅಂತೇಳಿ ಎಲ್ಲ ಮುಖಂಡರುಗಳು ಕೊಡ್ತೀವಿ. ಸುಮಾರು ಸತಿ ನಾವು ಡಿಸ್ಕಸ್ ಮಾಡ್ದು. ಬಹುಶಃ ಹದಿನೈದರಿಂದ ಇಪ್ಪತ್ತು ದಿವಸ ಮಾತುಕತೆ ನಡೆದ್ರು ಕೂಡ ಹೊಂದಾಣಿಕೆಲ್ಲೂ ಕೂಡ ಕಾಣಲಿಲ್ಲ.
ಆ ಕಡೆ ಏನು ಕೊರೋನಾ ಇಲ್ಲ, ಆ ಕಡೆ ಬಾರಣ.
ಕೆಲವು ಜನ ಇಲ್ಲ ಚುನಾವಣೆ ನಡೀಬೇಕು ಅಂತೇಳಿ ಪ್ರಯತ್ನ ಪಟ್ಟಾಗ ನಾವು ಚುನಾವಣೆ ನಡೆಸಬೇಕಾಗಿ ಬಂತು. ನಮ್ಮಲ್ಲಿ ಹನ್ನೆರಡು ಜನ ಸಿಂಡಿಕೇಟ್ ಹಾಕಿ ನಾವು ಚುನಾವಣೆ ನಡೆಸಬೇಕಾದ ಅವಶ್ಯಕತೆ ನಡೆಸ್ತೋ. ಬರಗೇನಹಳ್ಳಿ ವ್ಯವಸಾಯ ಸಹಕಾರ ಸಂಘದಲ್ಲಿ ಕೆಂಗಲ್ಲು, ಗೊಲ್ಲರಟ್ಟಿ, ಶ್ರೀಪತಿಹಳ್ಳಿ, ಕೈಯಂಗನಹಳ್ಳಿ, ಕಲ್ಲಳೆಂಪಳ್ಳ, ಉಚ್ಚಿರೇಂಪಳ್ಳ ಎಲ್ಲಾ ಭಾಗದ ಮಾಚನಹಳ್ಳಿ, ಗುಟ್ಟಿಕೆರೆಪಳ್ಳ, ಅವೇರಳ್ಳಿ ಎಲ್ಲ ಮತದಾರ ಬಂಧುಗಳು ಇವತ್ತೇನು ಹನ್ನೆರಡು ಜನ ಸಿಂಡಿಕೇಟ್ ಅಲ್ಲಿ ಒಂದು ಸೀಟ್ ಸೀಟಲ್ಲಿ ನಮ್ಮ ಪಾಪ ರಾಮಯ್ಯ ಅನ್ನೋರಿಗೆ ಸ್ವಲ್ಪ ಹಿಂದೇಟ್ಲಾಯ್ತು ಬಿಟ್ರೆ ಇನ್ನು ಹನ್ನೊಂದಕ್ಕೆ ಹನ್ನೊಂದು ಕೆಲಸಕ್ಕೆ ಎಲ್ಲರೂ ಕೂಡ ಶ್ರಮ ಹಾಕೋರೆ. ಯಾರು ಕಾರ್ಯಕರ್ತರು ಎಲ್ಲರೂ ಕೂಡ ಸೇರಿ, ಇದು ಒಬ್ರು ಗೆಲುವಲ್ಲ, ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಮುಖಂಡರುಗಳು ಕೂಡ ಸೇರಿ ಎಲ್ಲ ಕಾರ್ಯಕರ್ತರ ಪ್ರತಿಶ್ರಮದಿಂದ ಇವತ್ತು ಹನ್ನೆರಡು ಸೀಟ್ಗೆ ಹನ್ನೊಂದು ಸೀಟು ಜಯಗಳಿಸುವ ಮುಖಾಂತರ ಎನ್ ಡಿ ಎ ಅಭ್ಯರ್ಥಿ ಎದ್ದಿರ್ತಕ್ಕಂಥದ್ದು. ನೆಲಮಂಗಲ ತಾಲೂಕಲ್ಲಿ ಇನ್ನೂ ಭಾರತೀಯ ಜನತಾ ಪಾರ್ಟಿ ಮತ್ತೆ ಜೆ ಡಿ ಎಸ್ ಎಷ್ಟು ಬಲಿಷ್ಠವಾದಂತಕ್ಕಂಥ ತೋರಿಸ್ಕೊಂಡಿದ್ದೀವಿ. ನನ್ನ ಅಭಿಲಾಷೆ ಇಷ್ಟೇ, ಬಹುಶಃ ಹಾಲಿನ ಡೈರಿ ಮತ್ತೆ ಸಹಕಾರ ಸಂಘದಲ್ಲಿ ಚುನಾವಣೆ ನಡೀಬಾರ್ದು ಅಂತಕ್ಕಂಥ ನನ್ನ ಅಭಿಲಾಷೆ. ಇವತ್ತೇನೇ ಗೆದ್ದಿದ್ರು ಕೂಡ ಈ ಸೊಸೈಟಿನ ಉನ್ನತ ಮಟ್ಟ ತಗೊಳ್ಳುವಂತ ಪ್ರಯತ್ನ ಗೆದ್ದಿರ್ತಕ್ಕಂಥ ಹನ್ನೊಂದು ಜನ ಮತ್ತು ಇನ್ನೊಬ್ರಿಗೆ ಇದ್ದಂಥ ಹನ್ನೆರಡು ಜನನು ಕೂಡ ಸೇರಿ ಈ ಸೊಸೈಟಿನ ಅಭಿವೃದ್ಧಿ ಮಟ್ಟ ತಗೊಂಡೋಗ್ಬೇಕು ಅಂತಕ್ಕಂಥ ಬೈಕೆ. ಇವತ್ತು ಗೆದ್ದಿರ್ತಕ್ಕಂಥವ್ರ ಗೆಲುವಿಗೆ ಯಾರ್ಯಾರು ಸಹಕಾರ ಕೊಟ್ಟರು, ಯಾರ್ಯಾರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮ್ಮ ಜೊತೆ ಸೇರ್ಕೊಂಡು ದುಡ್ದವ್ರೆ, ಅವರೆಲ್ಲರೂ ಕೂಡ ನಾನು ವೈಯಕ್ತಿಕವಾದ ಅಭಿನಂದನೆ ಸಲ್ಲಿಸಕ್ಕೆ ಬಯಸ್ತೀನಿ.
ಮೊಟ್ಟ ಮೊದಲಿಗೆ ಈ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಹೊಂದಾಣಿಕೆಯಿಂದ ಮೈತ್ರಿ ಮೈತ್ರಿ ಆದ ತಕ್ಷಣ ಇದು ಸಹಕಾರ ಸಂಘ ಚುನಾವಣೆಯಲ್ಲಾಗಲಿ, ಸ್ಥಳೀಯ ಸಂಸ್ಥೆ ಯಾವುದೇ ಚುನಾವಣೆ ಆಗಲಿ, ಇದು ಮೊಟ್ಟ ಮೊದಲಿನ ಜಯ. ಇದು ಇದು ಅದರಿಂದ ಬಿ ಜೆ ಪಿ ಎಲ್ಲ ಮುಖಂಡರು ಮತ್ತು ನಮ್ಮ ತಾಲೂಕು ಅಧ್ಯಕ್ಷರಾದ ಸಹೋದರನ ಜಗದೀಶ್ ಚೌಧರಿ ಅವರಿಗೂ, ಎಲ್ಲ ಕಾರ್ಯಕರ್ತರಿಗೂ, ಜೆ ಡಿ ಎಸ್ ಮುಖಂಡರಿಗೂ, ಎಲ್ಲ ಕಾರ್ಯಕರ್ತರಿಗೂ ನಾನು ಮೊಟ್ಟ ಮೊದಲಾಗಿ ಈ ನಮ್ಮ ಸೊಸೈಟಿ ವ್ಯಾಪ್ತಿ ಇರ್ತಕ್ಕಂಥ ಎಲ್ಲ ಮತದಾರರಿಗೂ ಕೂಡ ಅಭಿನಂದನೆ ಅಭಿನಂದನೆ ಸಲ್ಲಿಸಕ್ಕೆ ಇಷ್ಟ ಇಷ್ಟಪಡ್ತೀನಿ.
ಹನ್ನೊಂದು ಜನ ಯಾರು ಸರ್ ನಿಮ್ಮ ಸಿಂಡಿಕೇಟ್ ನ?
ಒಂದು ಸ್ಥಾನ ಅಂತಂದ್ರೆ ಈಗ ಹನ್ನೊಂದು ಜನ ನಮಗ ಆಶೀರ್ವಾದ ಮಾಡೋರು ಈ ಭಾಗದ ನಮ್ಮ ಮತದಾರರು. ನಮ್ಮನ್ನ ಪಾಪ ಎಲ್ಲ ಒಂದ್ ಕಡೆ ನಮ್ಮ ಈ ತಾಲೂಕಿನ ಶಾಸಕರು ಜಯಣ್ಣನ ಸೋಲಿಸಲೇಬೇಕು, ಅವ್ರ ತಂಡದವರನ್ನು ಸೋಲಿಸಲೇಬೇಕು ಅಂತ ಪಾಪ ಬಹಳ ಶ್ರಮ ಪಟ್ಟರು. ಆದರೆ ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರುಗಳು, ನಮ್ಮ ಮತದಾರ ಬಂಧುಗಳು ಎಲ್ಲರೂ ಸೇರಿ ಏ ನಾವು ಇದೀವಿ ನಿಮ್ಮ ಜೊತೆ ಅಂತ ಇವತ್ತು ನಾವು ತೋರಿಸ್ಕೊಟ್ಟವ್ರೆ. ಅದಕ್ಕೆ ನಾನು ಹೆಮ್ಮೆ ಪಡ್ತಾ ಇದ್ದೀನಿ.
ಎಷ್ಟು ಜನ ಸದಸ್ಯರು ಮತ ಹಾಕಿದ್ರು?
ಮುನ್ನೂರ ಒಂದು ಮುನ್ನೂರು ಮತ ಇತ್ತು. ಆ ಮುನ್ನೂರು ಮತದಲ್ಲಿ ಏನಾಯ್ತು ಅಂದ್ರೆ ಐವತ್ತೆರಡು ಐವತ್ಮೂರು ಇನ್ವ್ಯಾಲಿಡ್ ಆಯಿತು. ಮಿಕ್ಕಿದಂಥ ಮತದಲ್ಲಿ ನನಗೆ ನೂರ ಐವತ್ನಾಲ್ಕು ಅತಿ ಹೆಚ್ಚಿನ ಮತ ಕೊಟ್ಟು ಎಲ್ಲ ನನಗೆ ಆಶೀರ್ವಾದ ಮಾಡಿದ್ದಾರೆ. ಎಲ್ರಿಗೂ ಕೂಡ ಅವ್ರು ನಾನು ತುಂಬ ಅಭಿನಂದನೆ ಸಲ್ಲಿಸ್ತಾ ಸಲ್ಲಿಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ನಾನು B D C C bank director ಆದ್ದರಿಂದ ಈ ಒಂದು ಕಟ್ಟಡವನ್ನು ಪ್ರಾರಂಭ ಮಾಡಿದ್ದೀವಿ. ಈಗ ಈ ಕಟ್ಟಡ ಪ್ರಾರಂಭಕ್ಕೆ ಪ್ರಾರಂಭ ಪ್ರಾರಂಭ ಮಾಡೋಕ್ಕೆ ನಮ್ಮ ಎಲ್ಲ ನಿರ್ದೇಶಕರುಗಳು, ನಮ್ಮ ಇಲ್ಲಿ ನಮ್ಮ ಪರಮೇಶ್ವರ್ ಇರ್ಬೋದು, ಪುಟ್ಟಗಂಗ ಇರ್ಬೋದು, ಅದರಿಂದ ನಮ್ಮ ಗಂಗಣ್ಣ ಇರ್ಬೋದು, ನಮ್ಮ ನಮ್ಮ ಜಗದೀಶ್ ಚೌಧರಿ ಕೂಡ ಅವರು ಸಹ ಕೈ ಜೋಡಿಸ್ತಾರೆ. ಈ ಬಿಲ್ಡಿಂಗ್ ಕಂಪ್ಲೀಟ್ ಮಾಡೇ ಮಾಡ್ತೀವಿ. ಇನ್ನು ಅತಿ ಹೆಚ್ಚಿನದಾಗಿ ನಾನು B D C C bank director ಆದಮೇಲೆ ಇಡೀ ನಮ್ಮ ತಾಲೂಕಿಗೆ ಹತ್ತೊಂಬತ್ತು ಸೊಸೈಟಿಗೆ ಯಾವುದೇ ಯಾವುದೇ ತಾರತಮ್ಯ ಮಾಡ್ದಂಗೆ, ಯಾವುದೇ ಪಕ್ಷಾತೀತ ಪಕ್ಷಾತೀತವಾಗಿ ಇದು J D S, B J P, ನಾವು ಕಾಂಗ್ರೆಸ್ ಅಂತ ನಾವು ಯಾವುದೇ ಕಾರಣಕ್ಕೂ ನಾವೆಲ್ಲೂ ಇಲ್ಲ. ಪಾಪ ಅವರು ಶಾಸಕರಿಗೆ ಏನಾಗಾಯ್ತೋ ಗೊತ್ತಿಲ್ಲ. ಏನು ಏನು ನಮ್ಮ ಡಿ ಸಿ ಸಿ ಬ್ಯಾಂಕಲ್ಲೂ ಮಾತಾಡ್ತಾರೆ, ಡಿ ಎ ಪಿ ಎಸ್ ಎಂ ಎಸ್ ಅಲ್ಲೂ ಮಾತಾಡ್ತಾರೆ, ಎಲ್ಲ ಕಡೆ ಮಾತಾಡ್ತಿದ್ರು. ಅದು ನಾನು ಈ ಎಲೆಕ್ಷನ್ ಆಗಲಿ ಅದಕ್ಕೆ ಉತ್ತರ ನಾನು ಸುಮ್ಮನೆ ಇದ್ದೆ. ಆ ಉತ್ತರ ನಾನು ನಮ್ಮ ಮತದಾರ ಹೇಳ್ತಾರೆ, ನಮ್ಮ ಮುಖಂಡರು, ನಮ್ಮ ಕಾರ್ಯಕರ್ತರು ಇವತ್ತು ಆ ಉತ್ತರ ಕೊಟ್ಟರೆ ಆ ಉತ್ತರ ನೋಡ್ಕೋಬೇಕು. ಇದು ಎಂ ಪಿ ಎಲೆಕ್ಷನ್ ಆದ್ಮೇಲೆ ಇದು ಎರಡನೇ ಜಯ ನಮ್ದು ಮೈತ್ರಿನಲ್ಲಿ. ಮುಂದಿನ ದಿನಗಳಲ್ಲಿ ನಾವು ನಮ್ಮ ಜಗದೀಶ್ ಚೌಧರಿ ಇರ್ಬೋದು, ಎಲ್ಲಾ ಪಕ್ಷ ನಮ್ಮ ಬಿಜೆಪಿ ಮತ್ತೆ ಜೆ ಡಿ ಎಸ್ ಮುಖಂಡರುಗಳು, ಕಾರ್ಯಕರ್ತರು ಸೇರಿ ಸ್ಥಳೀಯ ಸಂಸ್ಥೆ ಚುನಾವಣೆಗೆ ಆದಷ್ಟು ಚುನಾವಣೆ ಆದಂಗೆ ನೋಡ್ಕೊಂತೀವಿ. ನಾನು ಕೂಡ ಹತ್ತೊಂಬತ್ತು ಸೊಸೈಟಿ ಅವ್ರ ಜೊತೆಲಿದ್ದೀನಿ ನಾನು. ಅವು ಎಲ್ಲರೂ ನಮ್ಮ ಒಗ್ಗೂಡಿ ಎಲೆಕ್ಷನ್ ಆಗದೆ ನೋಡ್ಕೊಂತೀವಿ. ಆದ್ರೆ ಅನಿವಾರ್ಯವಾಗಿ ಎಲೆಕ್ಷನ್ ಮಾಡಲೇಬೇಕು ಅಂತ ಹೊರಟಾಗ ಇದೇ ತರ ಫಲಿತಾಂಶ ಆಗ್ತದೆ. ಒಂದೇ ಒಂದು ಸೀಟ್ ಇವತ್ತು ನಮ್ಮಲ್ಲಿ ಹೋಗಿದ್ದು ಅದು ನಮಗೊಂಥರ ದುಃಖಕರ ಸಂಗತಿ. ಆದರೂ ಕೂಡ ಈಗ ಏನು ನಾಲ್ಕನೇ ಅಭ್ಯರ್ಥಿ ಅವರೇ, ಅವ್ರ ಹಿಂದೆನೇ ಇದ್ದರು ಅವರು ಇರಲಿ. ಆದ್ರೂ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಸರಿ ಅವ್ರನ್ನ ಒಂದು ಯಾವ್ದಾರ ಒಂದು ಸ್ಥಾನಕ್ಕೆ ನಾವು ಕೈ ಜೋಡಿಸಿ ಅವ್ರ ಮುಂದೆ ಕರ್ಕೊಂತೀವಿ.
ಮೊದಲನೇದಾಗಿ ನಮ್ಮ ಹದಿಮೂರಳ್ಳಿ ಮತದಾರರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಏನು ನಮಗೆ ಹನ್ನೊಂದು ಜನ ಸದಸ್ಯರಿಗೆ ಇವತ್ತು ಒಂದು ಬಹುಮತ ಕೊಟ್ಟು ಗೆಲ್ಲಿಸಿದ್ದಾರೆ. ಆ ಇವತ್ತು ಆ ಋಣವನ್ನ ನಾವು ತೀರ್ಸಕ್ಕಾಗಲ್ಲ. ಯಾಕೆ ಅಂತಂದ್ರೆ ನಮ್ಮ ಜಯಣ್ಣ ಅವರು ಹೇಳ್ದಂಗೆ ಶಾಸಕರು ನಮ್ಮ ಮೇಲೆ ಇಬ್ಬರ ಮೇಲೆ ಕಣ್ಣಿಕ್ಕಿದ್ರು. ಜಯಣ್ಣ ಮತ್ತು ಪುಟ್ಟಣ್ಣ ಸೋಲಿಸ್ಲೇಬೇಕು, ದುಡ್ಡು ಎಷ್ಟನ ಆಗ್ಲಿ ಅಂತ, ದುಡ್ಡೇನು ಮಾಡಲ್ಲ ಅನ್ನೋದು ಶಾಸಕರ ಒಟ್ಟು ಅರಿವಾಗ್ಲಿ. ನಾನೇ ಅನ್ನೋದನ್ನು ಬಿಡಬೇಕು. ನಾನೇ ಅನ್ನೋದು ಈ ಪ್ರಪಂಚದಲ್ಲಿ ಎಷ್ಟು ಜನ ಹೊರಟೋಗವ್ರು, ಮತದಾರರು ಇಲ್ಲೇ ಅವ್ರೆ. ಈ ಶಾಸಕರು ಆಗ್ಬೋದು, ಎಂ ಪಿ ಎಮ್ ಎಲ್ ಎಗಳು, ಸದಸ್ಯರುಗಳು, ಗ್ರಾಮ ಪಂಚಾಯತ್ ಎಲ್ಲ ಓದ್ತಾ ಬರ್ತಾ ಇರ್ತಾರೆ. ಮತದಾರರನ್ನು ಮಾತ್ರ ಮನೆ ಹೊಲ್ಸ್ಕೊಂಡು ಅವ್ರಿಗೆ ಕೆಲಸ ಕಾರ್ಯ ಮಾಡ್ಕೊಂಡು ಸ್ಪಂದಿಸ್ಕೊಂಡು ಯಾರು ಹೋಗ್ತಾರೆ ಅವರೇ ಒಬ್ಬ ಮತದಾರರಿಗೆ ಪ್ರಭು. ಮತದಾರರ ಪ್ರಭು ಯಾರು ಅಂತಂದ್ರೆ ಅವ್ರು ಸ್ಪಂಜ್ ಕೆಲಸ ಮಾಡ್ತಾರಲ್ಲ, ಅವರು ಬುಲ್ಡೆ ಬಿಟ್ಕೊಂಡು ಅಲ್ಲಿ ಇಲ್ಲಿ ತಿರ್ಕೊಂಡು ನಾನು ಹೋಗ್ತೀನಿ, ನಾನು ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ, ದುಡ್ಡು ಎಷ್ಟು ಬೇಕಾದ್ರೂ ಕೊಡ್ತೀನಿ ಅನ್ನೋದು ಅವ್ರು ದುಡ್ಡು ಒಬ್ಬರೇ ಕಂಡಿರ್ಬೋದು, ನಾವು ದುಡ್ಡು ಇಲ್ದ ಇರ್ಬೋದು. ಇವತ್ತು ಜನ ತೀರ್ಮಾನ ಮಾಡ್ಯಾರೆ, ದುಡ್ಡು ಏನ್ ಗೌರವ ಐತೆ, ದುಡ್ಡು ಇಲ್ದಲೇ ಏನ್ ಗೌರವ ಐತೆ ಅಂತೇಳಿ. ನಾವು ಇಡೀ ಹದಿನಾಲ್ಕು ಹಳ್ಳಿಗೆ ಒಂದೇ ಸಾರಿ ನಾವು ಕ್ಯಾನ್ವಾಸ್ ಮಾಡಿರೋದು ಹನ್ನೆರಡು ಜನ ಸಿಂಡಿಕೇಟ್ ನಲ್ಲಿ. ಅವರು ಏನ್ ದಿನ ಬೆಳಿಗ್ಗೆ ಇದ್ರು ಒಂದು ಕ್ಯಾನ್ವಾಸ್ ಮಾಡಿದ್ರು, ಆದ್ರೂ ಏನ್ ಪ್ರತಿಫಲ ಕೊಟ್ಟು ನೋಡಿ, ಅಷ್ಟೇ ತಿಳ್ಕೊಳ್ಳಿ. ಒಳ್ಳೇದಕ್ಕೆ ಜಯ ಅನ್ನೋದಕ್ಕೆ ಇದೇ ಒಂದು ಸಾಕ್ಷಿ. ಇವತ್ತು ಎಂ ಪಿ ಎಲೆಕ್ಷನ್ ಅಲ್ಲಿ ಬಹುಮತ ಕೊಟ್ಟು ನಮ್ಮ ಕ್ಷೇತ್ರದಲ್ಲಿ ಎರಡನೇದು ಎಂಟು ಎಂ ಎಲ್ ಎ ಕ್ಷೇತ್ರದಲ್ಲಿ ಎರಡನೇ ಸ್ಥಾನವನ್ನ ನಮ್ಮ ನೆಲಮಂಗಲ ತಾಲೂಕು ಮತದಾರರು ಬಿಜೆಪಿ ಮತ್ತು ಜೆಡಿಎಸ್ ಒಗ್ಗೂಡ್ಕೊಂಡು ಇವತ್ತು ಕೆ ಸುಧಾಕರ್ ಅವರ ಹೈಯೆಸ್ಟ್ ಮೂವತ್ತ್ ಮೂರು ಸಾವಿರ ಚಿಲ್ಲರೆ ಓಟ್ನಲ್ಲಿ ನಾವು ಗೆದ್ದಿದ್ದೀವಿ ಅಂತ ಹೇಳಕ್ಕೆ ಒಂದು ಹೆಮ್ಮೆ ಪಡ್ತೀವಿ. ಆದ್ರೂ ನಮ್ಮ ಮತದಾರರಿಗೆ ಇವತ್ತು ನಮ್ಗೆಲ್ಲರೂ ಹೈಯೆಸ್ಟ್ ಓಟೆ ಕೊಟ್ಟು ನಮ್ಮನ್ನು ಗೆಲ್ಸವ್ರೆ, ಅವ್ರಿಗೂ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇವತ್ತು ಏನ್ ಬಿಲ್ಡಿಂಗ್ ಅನ್ನ ನಮ್ಮ ಹಿಂದೆ ನಾನು ಒಬ್ಬ ಹಿಂದೆ ಸದಸ್ಯನೂ ಆಗಿದ್ದೆ, ಈಗಲೂ ಸದಸ್ಯನಾಗಿದ್ದೀವಿ. ಮುಂದೆ ಎಲ್ಲರೂ ಒಗ್ಗೂಡ್ಕೊಂಡು ಆ ಬಿಲ್ಡಿಂಗ್ ಅನ್ನ ಕಂಪ್ಲೀಟ್ ಮಾಡ್ತೀವಿ.
ನಂತರ ಮೈತ್ರಿ ಚುನಾವಣೆಯ ಬಗ್ಗೆ ಮಾಜಿ ನಿರ್ದೇಶಕರಾದಂತಹ ಎಪಿಎಂಸಿಯ ಮಾಜಿ ನಿರ್ದೇಶಕರಾದ ಗಂಗಣ್ಣ ಹಾಗೂ ಬರ್ಗೇನಹಳ್ಳಿಯ ಪರಮೇಶ್ ಮಾತನಾಡಿ, ಮೈತ್ರಿ ಶಕ್ತಿ ಏನೆಂಬುದನ್ನು ಇಡೀ ತಾಲೂಕಿಗೆ ಇಂದು ಪರಿಚಯಿಸಿದ್ದೇವೆ ಎಂದು ತಿಳಿಸಿದರು.
ಇವತ್ತು ನಮ್ಮ ಜಯಣ್ಣವರು B D C C bank director ಇದ್ದಾರೆ, ಅವರು ಉಪಾಧ್ಯಕ್ಷರಿದ್ರು, ಅವರು ಮುಂದಿನ ಡೈರೆಕ್ಟರ್ ಒಂದೂವರೆ ವರ್ಷ ಇರ್ತಾರೆ. ಅವರು ಸೊಸೈಟಿ ಕಟ್ಬೇಕಾದ್ರೆ ಚಿಂತೆ ಮಾಡ್ಬೇಕಾಗಿಲ್ಲ, ಯಾವ ರೀತಿ ತರಬೇಕು ದುಡ್ಡು ಆ ರೀತಿ ತರೋದು ಗೊತ್ತು. ಆದ್ರೆ ಏನಪ್ಪಾ ಅಂದ್ರೆ ಇವತ್ತಿನ ದಿವಸ ನಮ್ಗೆ ಇನ್ನೊಂದು ಒಂದು ಸಂತೋಷ ಸುದ್ದಿ ಅಲ್ಲ, ಯಾಕಂದ್ರೆ ಇನ್ನೊಂದು ಸೀಟ್ ನಮ್ಗೆ ಗೆದಿಬೇಕಾಗಿತ್ತು. ಅದ್ ಕಾರಣ ಇದಾವೆ, ಬೇಕಿಲ್ಲ. ಆದ್ರೆ ತೊಡೆ ತಟ್ಟಿ ಜನ ಇವತ್ತು ಜನರ ಮುಂದೆ ಅಲ್ಲ. ಇವತ್ತು J D S B J P ನಮ್ಮ ಜಗದೀಶ್ ಚೌಧರಿ ಅವರು, ನಮ್ಮ ಪರಮಣ್ಣ, ಪುಟ್ಟಣ್ಣ, ನಮ್ಮ ಶಿವು, ನಮ್ಮ ರವಿ ಎಲ್ಲರೂ ಹದಿನಾಲ್ಕು ಜನ ಗೆದ್ದಾರೆ.
ಆಗೋಯ್ತು ಬಿಡಿ, ಇನ್ನಾಕೆ ಇಕ್ತೀರಾ? ಮುಗೀತು ಮುಗೀತು.
ಮುಂದಿನದಲ್ಲೂ ಕೂಡ ಯಾವುದೇ ಚುನಾವಣೆ ಬಂದಾಗ ಕೂಡ ನಮ್ಮ ಚೌಧರಿ ಇದ್ದಾರೆ, ನಮ್ಮ ಪುಟ್ಟಣ್ಣ ಇದ್ದಾರೆ, ನಮ್ಮ ಜಯಣ್ಣರಿದ್ದಾರೆ. ನಾವು ಇದೇ ರೀತಿ ಎಲ್ಲ ಸ್ಥಳೀಯ ಚುನಾವಣೆ ಎದುರಿಸ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀವಿ. ಆದ್ರೆ ಯಾವತ್ತೂ ಜಗ್ಗಲ್ಲ, ಜನ ತೀರ್ಮಾನ ಮಾಡ್ಯಾರೆ. ಯಾರು ತೀರ್ಮಾನ ಮಾಡ್ಯಾರೆ? ಅವ್ರು ಒಳ್ಳೆಯರ ಕೆಟ್ಟಾರ? ಒಳ್ಳೆಯವ್ರಿಗೆ ಏನ್ ಗೌರವ ಕೂಡ ಕೊಟ್ಟವ್ರೆ, ಕೆಟ್ಟವ್ರಿಗೆ ಏನ್ ಗೌರವ ಕೂಡ ಅದು ಕೊಟ್ಟವ್ರೆ. ಅದು ಜನ ತೀರ್ಮಾನ ಸೇರ್ತದೆ. ಮುಂದಿನ ದಿನದಲ್ಲೂ ಅಷ್ಟೇ ಜಿಲ್ಲಾ ಪಂಚಾಯತ್ ಬರ್ಬೋದು, ತಾಲೂಕ್ ಪಂಚಾಯತ್ ಬರ್ಬೋದು, ನಮ್ಮ ಮೈತ್ರಿ ಸರ್ಕಾರ ಏನಿದೆಯೋ ಅದ್ರ ಹಂಗೆ ಮುಂದುವರ್ಸ್ಕೊಂಡು ಹೋಗ್ತೀವಿ.
ಓಕೆ, ಚುನಾವಣೆ ಬಗ್ಗೆ ಹೇಳ್ಬೋದು.
ಇರಪ್ಪ ಒಂದು ನಿಮಿಷ, ಏ ಪಾಪ ಒಂದು ನಿಮಿಷ ಇರಪ್ಪ.
ತಡೆಯೋಣ ತಡೆಯೋಣ.
ಫಸ್ಟು ನಾವು ನಮ್ಮ ಮತದಾರರಿಗೆ ಕೃತಜ್ಞತೆ ಸಲ್ಲಿಸ್ತೀವಿ. ಎರಡನೇದಾಗಿ ನಮ್ಮ ಸ್ನೇಹಿತ ಜಗದೀಶ್ ಚೌಧರಿ ಈತನ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಇವತ್ತು J D S B J P ಇವತ್ತು ಪಾರ್ಟಿಸಿಪೇಟ್ ಮಾಡಿದ್ವಿ. ಅವ್ರ ನೇತೃತ್ವದಲ್ಲಿ ನಾವು ಇವತ್ತು ಹನ್ನೊಂದು ಸೀಟ್ ಗೆಲ್ಲಿದ್ದೀವಿ. ಇನ್ನೊಂದು ಗೆಲ್ಲಬೇಕಾಯಿತು, ಏನು ಮಾಡೋಕ್ಕಾಗಲ್ಲ, ಇರಲಿ. ಈಗ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸಿ ಮುಂದಿನದು ನಮ್ಮ ಕಟ್ಟಡ ಐತೆ, ಆ ಕಟ್ಟಡಕ್ಕೆ ಸಂಬಂಧಪಟ್ಟಂತೆ ಈಗ ಏನು ಮಾಡಿದ್ದೀವಿ, ಮುಂದೆ ಏನು ಮಾಡಬೇಕು, ಅದನ್ನು ಎಲ್ಲರೂ ಒಗ್ಗೂಡಿಸ್ಕೊಂಡು ಸೋತಿರಿರ್ಬೋದು ಗೆದ್ದಿರಿರ್ಬೋದು, ಅವರೆಲ್ಲ ನಮ್ಮ ನಮ್ಮ ಇದ್ರೇ ನಮ್ಮ ಕ ಇದ್ರನವರೇ. ಹಾಗಾಗಿ ನಾವು ಯಾರನ್ನೂ ದ್ವೇಷನೂ ಮಾಡಲ್ಲ, ಯಾರನ್ನೂ ಇದು ಮಾಡಲ್ಲ, ಯಾರನ್ನೂ ಟೀಕೆನೂ ಮಾಡಲ್ಲ, ಯಾರನ್ನೂ ಹೊಗಳೋದು ಇಲ್ಲ.
ಅದರ ಅವಶ್ಯಕತೆ ಇಲ್ಲ. ಈಗೇನು ನಮಗೆ ಕೊಟ್ಟವರೆ ಜವಾಬ್ದಾರಿ, ಅದನ್ನು ಎಲ್ಲರೂ ನಿರ್ವಹಿಸಿಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಇದು ಇದು ಹೆಚ್ಚಿನ ಜವಾಬ್ದಾರಿ ನಮ್ಮ ಜಗದೀಶ್ ಚೌಧರಿ. ಆತನ ನೇತೃತ್ವ, ಅವ್ರ ಜೊತೆಯಲ್ಲಿ ನಾವು ಕೆಲಸ ಮಾಡಿದ್ದೀವಿ. ಆತನ ನೇತೃತ್ವದಲ್ಲಿ ಇವತ್ತು ನಮ್ಮ ಟೀಮ್ ವಿನ್ ಆಗಿದೆ.
ಸರ್, ಇವಾಗ ಕಾಂಗ್ರೆಸ್ ಪಕ್ಷ ಒಂದೇ ಒಂದ್ ಶೀಟ್ ಬಂದಿರೋದ್ರಿಂದ ಚುನಾವಣೆ ಅವಶ್ಯಕತೆ ಇರಲಿಲ್ಲ ಆಲೂರ, ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಇರಲಿಲ್ಲ. ಇದನ್ನ ನಾವು ದಯಮಾಡಿ ಮಾಧ್ಯಮದ ಇವತ್ತು ಹೇಳಲೇಬೇಕಾಗ್ತೈತೆ. ಇವತ್ತು ಜಗದೀಶ್ ಚೌಧರಿ ಅವರು ಕರೆದು ಮಾತಾಡಿದ್ರು, ಬೇಡ ಲೋಕಲ್ ಬಾಡಿ ಎಲೆಕ್ಷನ್ಸ್ ಅಲ್ಲಿ ಪಾರ್ಟಿಸಿಪೇಷನ್ ಬೇಡ, ಕಿತ್ತಾಟ ಬೇಡ, ಮತ್ತೊಂದು ಬೇಡ, ಕಾಂಪ್ರಮೈಸ್ ಮಾಡ್ಕೊಂಡ ಜೊತೆ ಹೋಗೋಣ ಅಂತ ಹೇಳಿದ್ವಿ. ಚೌಧರಿ ಹೇಳಿದ್ರು, ಜಗದೀಶ್ ಚೌಧರಿ ಹೇಳಿದ್ರು, ಅದನ್ನ ಅವ್ರು ಒಪ್ಲಿಲ್ಲ. ಏ ಇಲ್ಲೇ ಇಲ್ಲ, ನಮ್ಮ ಚಾಲೆಂಜು, ನಮ್ಮ ಪಾರ್ಟಿ ಪಾರ್ಟಿನೇ, ಬನ್ನಿ ಫೈಟ್ಗೆ ಅಂದ್ರು. ಆಯ್ತಪ್ಪ ಬನ್ನಿ, ಮತದಾರರು ತೀರ್ಮಾನ ಮಾಡ್ಲಿ ಅಂತ ನಾವು ಬಂದ್ವಿ. ಮತದಾರರು ಇವತ್ತು ತೀರ್ಮಾನ ಮಾಡಿದ್ದಾರೆ. Any question?
No sir. Okay sir.
ಒಟ್ಟಿನಲ್ಲಿ ಬರಗೇನಹಳ್ಳಿ ವ್ಯವಸಾಯ ಸೇವಾ ಸಹಕಾರದ ಚುನಾವಣೆಯಲ್ಲಿ ಹಲವಾರು ಜನ ಭಾಗಿಯಾಗಿದ್ದರು. ಇನ್ನು ಸ್ಥಳೀಯ ಮುಖಂಡರುಗಳು ಸೇರಿದಂತೆ ಹಲವಾರು ಮುಖಂಡರುಗಳು ಸಹ ಈ ಸಂದರ್ಭದಲ್ಲಿ ಭಾಗಿಯಾಗಿ ಗ್ರಾಮಸ್ಥರು ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಹಾಜರಿದ್ದರು. ಈ ಬರಗೇನಹಳ್ಳಿ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಹಲವಾರು ಮುಖಂಡರುಗಳನ್ನು ಒಳಗೊಂಡ ಸಂಭ್ರಮಾಚರಣೆ ದೃಶ್ಯಾವಳಿಗಳು ಹೀಗಿದೆ. ಸ್ಪೆಷಲ್ ರಿಪೋರ್ಟ್ಗಾಗಿ ವಿಡಿಯೋ ಜರ್ನಲಿಸ್ಟ್ ಕುಪ್ಪೆ ಶ್ರೀಧರ್ ಜೊತೆ K K Noor Ram, Kadamba Khadga news, Bargenahalli, Dabaspete.
Ramanappa mike.
ಭಾರತೀಯ ಜನತಾ ಪಾರ್ಟಿಗೆ.